ಓಕೆ, ರಾಜ್ಯಸಭೆಯ ಚುನಾವಣೆಯ ರಿಸಲ್ಟ್ ಈಗ ಅನೌನ್ಸ್ ಆಗಿದೆ. ನಿರೀಕ್ಷೆಯಂತೆ ಕಾಂಗ್ರೆಸ್ ಮೂರು ಅಭ್ಯರ್ಥಿಗಳು ಗೆದ್ದಿದ್ದಾರೆ. ಕಾಂಗ್ರೆಸ್ನ ಮೂವರು ಅಭ್ಯರ್ಥಿಗಳು ಗೆದ್ದಿದ್ದಾರೆ. ಕಾಂಗ್ರೆಸ್ ಕಣಕ್ಕಿಳಿಸಿದ್ದಂತ ಮೂರಕ್ಕೆ ಮೂರು ಅಭ್ಯರ್ಥಿಗಳು ಗೆಲುವಿನ ನಗೆ ಬೀರಿದ್ದಾರೆ. ಬಿಜೆಪಿಯ ಒಬ್ಬ ಅಭ್ಯರ್ಥಿ ಗೆದ್ದಿರುವಂತದ್ದು. ಮೈತ್ರಿ ಪ್ರಯೋಗಕ್ಕೆ ಮೊದಲ ಹೆಜ್ಜೆಯಲ್ಲೇ ಸೋಲಾಗಿದೆ. ಕಾಂಗ್ರೆಸ್ನ ಮೂವರು ಅಭ್ಯರ್ಥಿಗಳಿಗೆ ಭರ್ಜರಿಯಾಗಿ ಗೆಲುವು ದಕ್ಕಿದೆ. ಕಾಂಗ್ರೆಸ್ ಮೊದಲ ಅಭ್ಯರ್ಥಿ ಅಜಯ್ ಮಾಕೇನ್ಗೆ ನಲವತ್ತೇಳು ಮತಗಳು ಬಿದ್ದಿದೆ. ಕಾಂಗ್ರೆಸ್ನ ಎರಡನೇ ಅಭ್ಯರ್ಥಿ ಸೈಯದ್ ನಾಸೀರ್ ಹುಸೇನ್ ಅವರಿಗೆ ನಲವತ್ತೇಳು ಮತಗಳು ಬಿದ್ದಿದೆ. ಕಾಂಗ್ರೆಸ್ನ ಮೂರನೇ ಅಭ್ಯರ್ಥಿ ಜಿ ಸಿ ಚಂದ್ರಶೇಖರ್ ಅವರಿಗೆ ನಲವತ್ತೈದು ಮತಗಳು ಬಿದ್ದಿದೆ. ವೀಕ್ಷಕರೇ, ಅಭ್ಯರ್ಥಿ ಗೆಲ್ಲೋದಿಕ್ಕೆ ನಲವತ್ತೈದು ಮತಗಳು ಬೇಕು. ಒಬ್ಬ ಅಭ್ಯರ್ಥಿ ಗೆಲ್ಲೋದಿಕ್ಕೆ ನಲವತ್ತೈದು ಮತಗಳು ಬೇಕಾಗಿತ್ತು. ಅದರಂತೆ ಕಾಂಗ್ರೆಸ್ನ ಮೂವರು ಅಭ್ಯರ್ಥಿಗಳು ಸಹ ನಲವತ್ತೇಳು ನಲವತ್ತೇಳು ನಲವತ್ತೈದು ಮತಗಳನ್ನ ಪಡೆದುಕೊಳ್ಳೋದರ ಮೂಲಕ ಮೂವರು ಅಭ್ಯರ್ಥಿಗಳು ಬಹಳ ಈಸಿಯಾಗಿ ಯಾವುದೇ ಅಡ್ಡಿ ಆತಂಕಗಳು ಇಲ್ಲದೆ ಅಡ್ಡ ಮತದಾನದ ಮೂಲಕವೂ ಈಗ ಗೆದ್ದು ಬೀಗಿದ್ದಾರೆ. ಇನ್ನು ಬಿಜೆಪಿ ಅಭ್ಯರ್ಥಿ ನಾರಾಯಣ್ ಸಾ ಬಾಂಡಗೆ ಅವರಿಗೆ ನಲವತ್ತೇಳು ಮತಗಳು ಬಿದ್ದಿದೆ. ಬಿಜೆಪಿಯ ಒಬ್ಬ ಅಭ್ಯರ್ಥಿ ಅವರು ಕಣಕ್ಕಿಳಿಸಿದ್ದಂಥದ್ದು ಒಬ್ಬೇ ಒಬ್ಬ ಅಭ್ಯರ್ಥಿಯನ್ನ, that is Narayana Sa Bhandage ಅವರು ಇದೀಗ ನಲವತ್ತೇಳು ಮತಗಳನ್ನ ಗೆಲ್ಲೋದರ ಮೂಲಕ ಬಿಜೆಪಿಯ ಒಬ್ಬ ಅಭ್ಯರ್ಥಿ ಗೆದ್ದಿದ್ದಾರೆ. ಬಿಜೆಪಿಗೆ ಇವತ್ತು ಶಾಕ್ ಮೇಲೆ ಶಾಕ್, ಡಬಲ್ ಶಾಕ್ ಇವತ್ತು ಬಿಜೆಪಿಗೆ. ಯಾಕೆ ಅಂದ್ರೆ, ಒಂದು, ತನ್ನದೇ ಪಕ್ಷದ ಇಬ್ಬರು ಪ್ರಮುಖ ಶಾಸಕರು ಅಡ್ಡ ಮತದಾನವನ್ನ ಮಾಡಿದ್ದಾರೆ. I mean, ಒಬ್ಬ ಅಡ್ಡ ಮತದಾನವನ್ನ ಮಾಡಿರ್ತಕ್ಕಂಥದ್ದು ಒಬ್ಬ ಶಾಸಕರು, ಮತ್ತೊಬ್ರು ಬರ್ಲೇ ಇಲ್ಲ ಇವತ್ತು. ಇಬ್ಬರು ಶಾಸಕರ ಪೈಕಿ ಒಬ್ರು ಅಡ್ಡ ಮತದಾನವನ್ನ ಮಾಡಿದ್ದಾರೆ, ಮತ್ತೊಬ್ರು ಇವತ್ತು ಮತದಾನವನ್ನ ಮಾಡ್ಲಿಕ್ಕೆ ಬರಲಿಲ್ಲ, ಗೈರಾಗ್ಬಿಟ್ಟಿದ್ದಾರೆ. ಮತ್ತೊಂದು ಶಾಕ್ ಏನು ಅಂದ್ರೆ, ಮೈತ್ರಿಯ ಮೊದಲ ಸೋಲಿದು. ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿಯ ಮೊದಲ ಸೋಲು. ಮೈತ್ರಿ ಅಭ್ಯರ್ಥಿ ಕುಪೇಂದ್ರ ರೆಡ್ಡಿ ಅವರಿಗೆ ಮೂವತ್ತಾರು ಮತಗಳು ಬಿದ್ದಿದೆ. ಒಂಬತ್ತು ಮತಗಳ ಅಂತರದಿಂದ ಸೋತಿದ್ದಾರೆ ಅವರು, ಒಂಬತ್ತು ಮತಗಳ ಅಂತರದಿಂದ. ಹಾಗೆ ನೋಡಿದ್ರೆ ಜೆಡಿಎಸ್ಗೆ ಇದು ಮೊದಲೇ ಗೊತ್ತಿತ್ತು, ಜೆಡಿಎಸ್ಗೆ ಇದು ಮೊದಲೇ ಗೊತ್ತಿತ್ತು ಮತ್ತು ಸಂಖ್ಯಾಬಲದ ಆಧಾರದ ಮೇಲೆ ಮತ್ತು ಅಲ್ಲಿದ್ದಂತ ಅವಕಾಶಗಳು ಬರೀ ನಾಲ್ಕೇ, ಬರೀ ನಾಲ್ಕೇ ಅಭ್ಯರ್ಥಿಗಳನ್ನ ಗೆಲ್ಲಿಸ್ಲಿಕ್ಕೆ ಅವಕಾಶ ಇದ್ದಿದ್ದು. ನಾಲ್ಕೇ ಸ್ಥಾನಗಳಿಗೆ ನಡೆದಂತ ಚುನಾವಣೆ ಇದು. ಈ ನಾಲ್ಕು ಸ್ಥಾನಗಳಲ್ಲಿ ಐವರು ಅಭ್ಯರ್ಥಿಗಳು ಏನು ಕಣದಲ್ಲಿದ್ರು, ಅದರಲ್ಲಿ ಯಾರಿಗಾದ್ರೂ ಒಬ್ಬರಿಗೆ ಸೋಲಾಗ್ಲೇಬೇಕಾಗಿತ್ತು. ಆ ಸೋಲು ಇದೀಗ ಕುಪೇಂದ್ರ ರೆಡ್ಡಿ ಅವರಿಗೆ ಸಿಕ್ಕಿದೆ. ಆದ್ರೆ ಇದು ಮೈತ್ರಿಯ ಸೋಲು. ಜೆಡಿಎಸ್ಗೆ ಗೊತ್ತಿತ್ತು, ಮೈತ್ರಿ ಪಕ್ಷ ಬಿಜೆಪಿ ಮತ್ತು ಜೆಡಿಎಸ್ಗೆ ಗೊತ್ತಿತ್ತು ನಾವು ಸೋಲ್ತೀವಿ ಅಂತ. ಆದ್ರೆ ಆತ್ಮಸಾಕ್ಷಿಗೆ ಮತಗಳು ಬೀಳ್ತವೆ ಅಂತ ಹೇಳಿದ್ದಂತ ಕುಮಾರಸ್ವಾಮಿ ಅವರು ಎಲ್ಲೋ ಒಂದು ಕಡೆ ಆ ಆತ್ಮಸಾಕ್ಷಿಯ ಮತಗಳನ್ನ ಗಳಿಸಿಕೊಳ್ಳೋದ್ರಲ್ಲಿ ಸಫಲರಾಗಿಲ್ಲ.
ಮೈತ್ರಿ ಅಭ್ಯರ್ಥಿ ಕುಪೇಂದ್ರ ರೆಡ್ಡಿ ಅವರು ಸೋಲನ್ನು ಅನುಭವಿಸಿದ್ದಾರೆ. ಕಾಂಗ್ರೆಸ್ನ ಅಭ್ಯರ್ಥಿ ಅಜಯ್ ಮಾಕೇನ್ ನಲವತ್ತೇಳು ಮತಗಳನ್ನ ಪಡೆದುಕೊಳ್ಳೋದರ ಮೂಲಕ ಅಭೂತಪೂರ್ವವಾದಂತಹ ಗೆಲುವಿನ ನಗೆಯನ್ನು ಬೀರಿದ್ದಾರೆ. ನಾಸೀರ್ ಹುಸೇನ್ ಅವರು ನಲವತ್ತೇಳು ಮತಗಳನ್ನ ಗೆಲ್ಲೋದರ ಮೂಲಕ ರಾಜ್ಯಸಭೆಯನ್ನ ಪ್ರವೇಶ ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆ ಜಿ ಸಿ ಚಂದ್ರಶೇಖರ್ ಅವರು ಕಾಂಗ್ರೆಸ್ನ ಹಿರಿಯ ನಾಯಕರು, ರಾಜ್ಯಸಭೆಯಲ್ಲಿ ಆಲ್ರೆಡಿ ಈಗ ಸಿಟ್ಟಿಂಗ್ ಅವರು, ಸೊ ಎಗೈನ್ ಮತ್ತೆ ಅವರು ಗೆದ್ದಿದ್ದಾರೆ. ಮತ್ತು ನಾರಾಯಣ್ ಸಾ ಬಾಂಡ್ಗೆ ಬಿಜೆಪಿ ಅಭ್ಯರ್ಥಿ ಅವರು ನಲವತ್ತೇಳು ಮತಗಳನ್ನ ಪಡೆದುಕೊಂಡಿದ್ದಾರೆ. ಆದ್ರೆ ಕುಪೇಂದ್ರ ರೆಡ್ಡಿ ಅವರು ಮೂವತ್ತಾರು ಮತಗಳನ್ನಷ್ಟೇ ಪಡೆದುಕೊಳ್ಳೋದಿಕ್ಕೆ ಶಕ್ತರಾಗಿದ್ದಾರೆ.